ನಮಸ್ಕಾರ. ಈ ದಿನ ಕಾರ್ತಿಕ ಮಾಸದ ಪೂಜೆಯ ಫಲವನ್ನ ಯಾವ ತೆರನಾಗಿ ದೀಪವನ್ನು ಹಚ್ಚಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಸುಮಾರು ಹತ್ತು ವರ್ಷದ ಹಿಂದೆ ಶ್ರೀರಾಮನಗರದ ಶಿವಾಲಯ ಗುಡಿಯಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅಂತ ಮಾಡಿದ್ವಿ. ಸುಮಾರು ಒಂದು ಲಕ್ಷ ದೀಪಗಳನ್ನು ಹಚ್ಚೋ ಒಂದು ಕಾರ್ಯಕ್ರಮ. ಅದು ಎಷ್ಟು ವಿಜೃಂಭಣೆಯಿಂದ ಜರುಗಿತು ಅಂದ್ರೆ, ಯಾರ್ಯಾರ ಜೀವನದಲ್ಲಿ ಕಷ್ಟಗಳಿದ್ವೋ ಅದೆಲ್ಲದಕ್ಕೂ ಪರಿಹಾರ ಸ್ವಲ್ಪ ದಿನದಲ್ಲಿ ಸಿಕ್ತು. ಅಷ್ಟೊಂದು ಪವಿತ್ರವಾದ ಈ ಕಾರ್ತಿಕ ಮಾಸದಲ್ಲಿ ದೀಪವನ್ನ ಹಚ್ಚುವುದು. ಭಗವಂತ ಯಾಕೆ ಈ ಒಂದು ಚಳಿಗಾಲ ಪ್ರಾರಂಭದಲ್ಲಿ ದೀಪವನ್ನು ಹಚ್ಚೋದು ಅನ್ನೋದನ್ನ ವಿಶಿಷ್ಟ ರೀತಿಯಲ್ಲೇನೆ ನಮ್ಮ ಹಿರಿಯರು ಮಾಡಿದ್ದಾರೆ. ಯಾವುದನ್ನ ನಮ್ಮ ಹಿರಿಯರು ಮಾಡಿದಾರೋ ಅದೆಲ್ಲದಕ್ಕೂ ಹಿನ್ನೆಲೆ ಇದೆ. ಚಳಿಗಾಲ ಬಂದು ಈಗ ಸ್ಟಾರ್ಟ್ ಆಗ್ತಕ್ಕಂಥ ದಿನಗಳಲ್ಲಿ ಬೆಚ್ಚಗೆ ದೀಪಾರಾಧನೆ ಜ್ಯೋತಿ ಬೆಳಗ್ತಾ ಇದ್ದಾಗ ಆಧ್ಯಾತ್ಮಿಕದ ಒಂದು ಚೈತನ್ಯ ಉಜ್ವಲವಾಗುತ್ತೆ. ಈಗ ಈ ಚಳಿಗಾಲ ಎಷ್ಟು ಒಳ್ಳೆಯ ಒಂದು ಆರೋಗ್ಯಕ್ಕೆ ಪರಿಣಾಮ ಬೀರುತ್ತೆ ಅಂದ್ರೆ, ನೀವು ಬೆಳಗ್ಗೆ ಐದು ಗಂಟೆಗೆ ಎದ್ದು ವಾಕು ಅಥವಾ ಯೋಗ ಪ್ರಾಣಾಯಾಮ ಮಾಡಿದಾಗ ನಿಮ್ಮ ದೇಹದಲ್ಲಿ ಸ್ವೆಟ್ಟಿಂಗ್ ಬರುತ್ತಲ್ಲ, ಆಗ ನಿಮ್ಮ ಎಲ್ಲ ನರಮಂಡಲ ಎಲ್ಲದೂ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಚಳಿ ನಿಮ್ಮ ದೇಹದ ಉಷ್ಣತೆಯನ್ನ ಹೀರ್ಕತ್ತದೆ. ಹಾಗೆ ಮೊನ್ನೆಯಿಂದ ಒಬ್ರು ಕಾಲ್ ಮಾಡ್ತಿದ್ದಾರೆ, ಗುರುಗಳೇ ನೀವು ಸುಮಾರು ಆರೇಳು ವರ್ಷದ ಹಿಂದೆ ಜಾತಕವನ್ನ ಕೇಳಿದ್ದೆ ನಮ್ಮ ಸೂಪರ್ ಸ್ಟಾರ್ ಬಗ್ಗೆ. ಅವತ್ತು ಹೇಳಿದ್ರಿ ಸ್ವಲ್ಪ ಮುಂದಿನ ದಿನಗಳಲ್ಲಿ ಬ್ಯಾಡ್ ಟೈಮ್ ಇದೆ ಅಂತ ಹೇಳಿದ್ರಿ, ಹಂಗೆ ಆಯ್ತು. ಇವತ್ತೆಲ್ಲ ಕಾಮೆಂಟ್ಸು ಎಲ್ಲ ನೋಡಿದ್ರೆ ನನ್ಗೆ ಬಹಳಷ್ಟು ನೋವಾಗ್ತಿದೆ ಗುರುಗಳೇ. ಅವರ ಸಿನಿಮಾಗಳನ್ನ ಬಹಳಷ್ಟು ನೋಡಿ ಆರಾಧಿಸ್ತಾ ಇದ್ದೆ ನಾನು. ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ದರ್ಶನ್ ಎಂತ ಸೂಪರ್ ಸ್ಟಾರು, ಬಟ್ ಯಾಕೆ ಹಿಂಗಾಯ್ತು? ನೀವು ಆರೇಳು ವರ್ಷದಿಂದ ಹೇಳಿದ್ರಿ. ಆ ಗೂಗಲ್ ಸಿನಿಮಾ ಆಡಿಯೋ ರಿಲೀಸ್ಗೆ ಹೋದಾಗ ಆ ಶಿಷ್ಯ ಗಂಟು ಬಿದ್ದಿದ್ದ ನನ್ಗೆ, ನಮ್ಮ ಸ್ಟಾರ್ದು ಹೇಗಿದೆ ನೋಡಿ ನೋಡಿ ಅಂತ. ನನಗೆ ಗೊತ್ತಾಗಿದ್ದೇನಂದ್ರೆ ಡೇಟ್ ಆಫ್ ಬರ್ತ್ ಅಷ್ಟೇ ನೋಡಿದ್ದೆ ನಾನು, ಟೈಮ್ ಒಂದು ಸಿಕ್ಕಿದ್ರೆ ಎಕ್ಯುರೇಟ್ ಹೇಳ್ಬೋದಾಗಿತ್ತು ಅಂತ ಹೇಳಿದೆ ಅವತ್ತು. ಟೈಮ್ ಇರ್ಲಿಲ್ಲ, ಬಟ್ ಡೇಟ್ ಆಫ್ ಬರ್ತ್ ಇತ್ತು. ಅದ್ರ ಪ್ರಕಾರ ನೋಡಿದಾಗ ಒಂದು ಇವತ್ತಿಗೂ ನನ್ಗೆ ಅನಿಸ್ತಾ ಇದೆ, ಆ ದಿನ ಗ್ರಹಗತಿಗಳು, ಉದಾಹರಣೆಗೆ ನಾನು ನೋಡಿ ಆ ಆ ಶಿಷ್ಯನಿಗೆ ಹೇಳಿದ್ದೆ, ದರ್ಶನ್ ಅವರ ಫ್ಯಾನ್ಗೆ ಹೇಳಿದ್ದೆ, ಗೂಗಲ್ ಸಿನಿಮಾ ಆಡಿಯೋದು ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗ್ಬೇಕಾಗಿತ್ತು, ಆಗ್ಲೇ ಡಿಸ್ಕಸ್ ಮಾಡ್ತಾ ಇದ್ವಿ, ಈ ತರ ಇದೆ ನೋಡಿ ಗುರುಗಳೇ ಅಂತ. ಆಗ ಒಳ್ಳೆ ಉತ್ತುಂಗದ ಸ್ಥಿತಿ ಅವ್ರದ್ದು. ಬಟ್ ಆ ಉತ್ತುಂಗದ ಸ್ಥಿತಿಯಿಂದ ಇಲ್ಲಿ ರಾಹು ಮತ್ತು ಕೇತು ದೃಷ್ಟಿ ಸರಿ ಇಲ್ಲದೆ ಇರೋದು ಒಂದನೇದು, ಶನಿಯ ಒಂದು ನೀಚ ಸ್ಥಾನದೊಂದು, ಬಟ್ ಗುರು ಉನ್ನತ ಸ್ಥಾನದಲ್ಲಿರೋದ್ರಿಂದ ಎಷ್ಟು ಒಳ್ಳೆ ಹಾರ್ಡ್ ವರ್ಕರ್ ಗೊತ್ತಾ ಫಿಲ್ಮ್ ಸ್ಟಾರ್ ದರ್ಶನ್ ಅವರು. ಜೀರೋದಿಂದ ಲೈಟ್ ಬಾಯ್ ಆಗಿ ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ. ಆ ಒಂದು ಸೂಪರ್ ಸ್ಟಾರ್ ಆಗ್ಲಿಕ್ಕೆ ಎಷ್ಟೊಂದು ಹಾರ್ಡ್ ಮಾಡಿ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂದ್ರೆ, ಅಂತ ವ್ಯಕ್ತಿ ಗುರುಬಲ ಮತ್ತು ಹಾರ್ಡ್ ವರ್ಕ್ ನಿಂದ ಮೇಲ್ ಹೋದಂತ ವ್ಯಕ್ತಿ ಈ ರಾಹು ಕೇತು ಮತ್ತು ಶನಿಯ ದೃಷ್ಟಿಗೆ ಒಳಗಾಗ್ಬಿಟ್ರು, ಚಿಕ್ಕ ವಿಚಾರಕ್ಕೆ ಒಳಗಾಗ್ಬಿಟ್ರು. ಬಟ್ ಈ ಪ್ರೆಡಿಕ್ಷನ್ ಅಲ್ಲಿ ಈ ಗ್ರಹಗಳು ಪರಿಣಾಮ ಬೀರಿದವು. ಗ್ರಹಗಳು ಪರಿಣಾಮ ಬೀರಿದಾಗ ಮನಸ್ಸು ಏನೇನೋ ಆಗ್ಬಿಡುತ್ತೆ. ಎಷ್ಟೆಲ್ಲ ಹೆಸರು ಹೆಸರುವಾಸಿಯಾದಂತ ಒಬ್ಬ ಸ್ಟಾರ್ ನಟರು ಎಷ್ಟೊಂದು ಹಿಂಸೆ ಅನುಭವಿಸ್ತಿದ್ದಾರೆ ಅಂದ್ರೆ ಅವರ ಕಷ್ಟಪಟ್ಟ ಶ್ರಮ, ಗುರುಬಲ ಎಲ್ಲ ಇದ್ದದ್ದೆಲ್ಲ ವ್ಯರ್ಥ ಆಗೋಗ್ಬಿಡ್ತು. ಸೊ ಹಿಂಗಾಗಿ ಪ್ರತಿಯೊಬ್ಬರು ಕೂಡ ಭಗವಂತನ ಆರಾಧನೆಯನ್ನು ಮಾಡಿ. ಕಾರ್ತಿಕ ಮಾಸ ಇದೆಯಲ್ಲ, ದೀಪವನ್ನ ಹಚ್ಚಿ ಈ ಗ್ರಹಗತಿಗಳ ಒಂದು ಶಾಂತಿಯನ್ನ ಪೂರ್ತಿಯಾಗಿ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ತರ ಜಾತಕಗಳನ್ನು ನೋಡಿದಾಗ ನನ್ಗೆ ತುಂಬಾ ನೋವು ಅನ್ಸುತ್ತೆ, ಏನಪ್ಪಾ ಇಂಥ ವ್ಯಕ್ತಿ, ಬೇರೆ ಆರ್ಡಿನರಿ ವ್ಯಕ್ತಿ ಆದ್ರೆ ಮಾಡ್ಲಿ, ಏನ್ ಮಾಡಿದ್ರು ಓಕೆ, ಬಟ್ ಕಷ್ಟಗಳು ಈ ತರ ಇರೋ ವ್ಯಕ್ತಿಗಳಿಗೆ ಹಿಂಗ್ ಬಂತಲ್ಲ, ಸಂದರ್ಭ ಹಿಂಗ್ ಕ್ರಿಯೇಟ್ ಆಯ್ತಲ್ಲ ಅಂತ ನೋವು ಅನ್ಸುತ್ತೆ. ಯಾಕಂದ್ರೆ ಎಲ್ಲರೂ ಚಿಕ್ಕ ಮಕ್ಕಳಿಂದ ಎಲ್ಲರೂ ಅವರ ಆದರ್ಶ ತತ್ವಗಳನ್ನ ಅನುಭವಿಸ್ಬೇಕಾಗಿರ್ತಕ್ಕಂಥ ಸಮಯದಲ್ಲಿ ಈ ತರ ಒಂದು ದೋಷ ಆದಾಗ ಯಾರನ್ನೂ ಗ್ರಹಗಳು ಬಿಡಲ್ಲ ಅನ್ನೋದಕ್ಕೆ ಉದಾಹರಣೆ. ಜೀವನದಲ್ಲಿ ಯಾರಿಗೂ ಗ್ರಹಗಳು ಬಿಡಲ್ಲ, ಕಾಡ್ಸೇ ಹೋಗ್ತವೆ. ಅದಕ್ಕೆ ಶ್ರೀರಾಮಚಂದ್ರ ಮಹಾರಾಜನ ಇದರಲ್ಲಿ ಬರುತ್ತೆ, ದಶರಥ ಮಹಾರಾಜ್ಗೆ ಸಾಡೆ ಸಾತಿಯಾಗಿ ನಾ ಬರ್ತಾ ಇದ್ದೀನಿ ಅಂತ ಶನಿ ಮಹಾರಾಜರು ಹೇಳ್ತಾರಂತೆ. ಆಗ ದಶರಥ ಮಹಾರಾಜ್ ಅವ್ರು ಹೇಳ್ತಾರೆ, ನನ್ ಮಗನೇ ಶ್ರೀರಾಮಚಂದ್ರ ಇದ್ದಾನೆ, ನೀನ್ ಬಂದ್ ಏನ್ ಮಾಡ್ತೀಯ, ನನ್ಗದೆಲ್ಲ ಬಿಲೀವ್ ಇಲ್ಲ, ನಂಬಿಕೆ ಇಲ್ಲ ಅಂತ ಹೇಳ್ತಾರಂತೆ. ಅಷ್ಟಮ ಶನಿ ಸಾಡೆ ಸಾತಿಯಾಗಿ ನೆಕ್ಸ್ಟ್ ಎಂಟ್ರಿ ಆಗ್ತಾರೆ ಶನಿ ಮಹಾರಾಜರು. ಇವ್ರಿಗೆ ಬೇಟೆ ಆಡ್ಲಿಕ್ಕೆ ಹೋಗ್ತಾರೆ ದಶರಥ ಮಹಾರಾಜರು. ನೋಡಿ ಹೆಂಗ ಎಂಟ್ರಿ ಆಯ್ತು ಅನ್ನೋದಕ್ಕೆ ಉದಾಹರಣೆಗಳು ನೋಡಿ ಹೆಂಗಿದಾವೆ. ಹೋದ್ರು ಬೇಟೆ ಅಂತ, ಅಲ್ಲಿ ನೀರ್ ತುಂಬ್ತಾ ಇದ್ರು ಶ್ರವಣ ಕುಮಾರ್, ತಂದೆ ತಾಯಿ ಪರಿಪಾಲನೆ ಮಾಡ್ತಕ್ಕಂಥ ಅಂತ ಶ್ರೇಷ್ಠ. ಯಾರಾದ್ರೂ ತಂದೆ ತಾಯಿ ಪೂಜೆ ಮಾಡಿದಿದ್ರೆ ಶ್ರವಣ್ ಕುಮಾರ್, ಭಕ್ತ ಶ್ರವಣ್ ಕುಮಾರ್ ನೀರ್ ತುಂಬ್ತಾ ಇದ್ರು. ತಾಯಿ ತಂದೆ ನೀರಡಿಕೆ ಆಗುತ್ತೆ, ನೀರ್ ತುಂಬ್ತಾ ಇದ್ರು. ಬುಳು ಬುಳು ಅಂತ ಶಬ್ದ ಬರುತ್ತೆ. ದಶರಥ ಮಹಾರಾಜ ಬಾಣ ಬಿಟ್ಟ, ಅಲ್ಲಿ ಯಾವುದೋ ಪ್ರಾಣಿ ಬಂದಿದೆ ಅಂತ ಬೇಟೆಗೆ ಅಂತ, ನೀರ್ ಕುಡ್ಲಿಕ್ಕೆ ಬಂದಿದೆ ಅಂತ ಬಾಣ ಬಿಟ್ಟ. ಹೋಗಿ ಆ ಬಾಣ ಶ್ರವಣ್ ಕುಮಾರ್ನ ಎದೆಗೆ ನಾಡ್ತು. ಆಗ ಶ್ರವಣ್ ಕುಮಾರ ಬಹಳ ಒದ್ದಾಡ್ದ, ಹಿಂಸೆ ಅನುಭವಿಸ್ದ, ನೋಯಿಸ್. ಆಗೋಗಿ ದಶರಥ ಮಹಾರಾಜ್ ನೋಡ್ತಾನೆ, ದಿಗ್ಭ್ರಾಂತಿ, ಏನು ನಾನು ಪ್ರಾಣಿ ಅನ್ಕೊಂಡು ನೋಡಿದ್ರೆ ಶ್ರವಣ್ ಕುಮಾರ್ನ ಸತ್ತೋಗಿರೋದು, ಅಯ್ಯೋ ಬಾಬಾ ದೇವರೇ ಕಾಪಾಡು ಅಂತ ಅಂದಾಗ ಆ ಕುರುಡ ತಾಯಿ ತಂದೆಗಳಿಗೆ ಅಂದರಿದಾರಲ್ವಾ, ಅವ್ರಿಗೋಗಿ ನೀರ್ ಕೊಡ್ತಾನೆ, ನಿನ್ ಮಗನ್ನ ನಾನು ಈ ತರ ಪ್ರಾಣಿ ಅನ್ಕೊಂಡು ನೋಡ್ದೆ, ನಿನ್ ಮಗ ಆಗಿದ್ದ, ಕ್ಷಮಿಸ್ಬಿಡಿ ನನ್ನ ಅಂತ.
ಆಗ ಎಷ್ಟು ಹೃದಯ ವಿಘ್ರತ ಆಗಿರ್ಬೇಡ ಆ ತಾಯಿ ತಂದೆಗೆ. ಪಿತೃಶೋಕ ನಿನ್ಗೆ ನಿರಂತರ ಆಗ್ಲು ಹೋಗ್ಲಿ ಅಂತ ಶಾಪ ಕೊಟ್ರು. ಆ ತಾಯಿ ತಂದೆಗಳು ಶಾಪ ಹಾಕಿದ್ರು. ಆ ಆ ನೋವಿನಿಂದ ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗ್ಬೇಕಾಯ್ತು. ದಶರಥ ದಶರಥ ಮಹಾರಾಜ ಎಂತ ರಾಜ ಅನುಭವಿಸಿದ. ಅದಕ್ಕೆ ಯಾರ ಜೀವನದಲ್ಲಿಯೂ ಕೂಡ ರಾಶಿ ಚಕ್ರ ಈ ಕುಂಡ್ಲಿಯಲ್ಲಿ ಇದೆಯಲ್ಲ, ಇದನ್ನ ಅನುಭವಿಸಲೇ ತೀರ್ಲೇಬೇಕಾಗುತ್ತೆ. ಸ್ಟಾರ್ ಬಂದಿದೆ ಅಂತ ಏನೇನೋ ಎಗರಾಡೋದಲ್ಲ, ಆಮೇಲೆ ಕೆಳಗಿಳಿಸೋದು ಗೊತ್ತಿದೆ ಅಲ್ಲಿ. ಇವರಿಬ್ರು ಇವ್ರು ಮೂವರಿದ್ರೆ ಸಾಕು. ಗುರು ಶುಕ್ರ ಬುಧ ಬಂದಾಗ okay entry star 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 ಅಂತೀರಿ, ಆಮೇಲೆ ರಿಟರ್ನ್, ಕರ್ಮ will return ಅಂತಿರುತ್ತೆ ಇಲ್ಲಿ. ಹ್ಮ್, ಹಾಗೆ ಯಾರಾದ್ರೂ ಅಹಂಕಾರದಿಂದ ಇದ್ದವ್ರಿಗೆ ನನ್ಗೆ ಬಹಳ ನಗು ಬರುತ್ತೆ ಅವ್ರು ನೋಡಿದ್ರೆ. ಕರ್ಮ will return ಬರುತ್ತೆ ಅಂತ. ಯಾಕೆ ಅಂದ್ರೆ ಇವ್ರು ಇದಾರೆ ಅಂತ. ಹೀಗಾಗಿ ಭಗವಂತನ ಪ್ರಾರ್ಥನೆ ಮಾಡಿ. ಭಗವಂತ ನಿಮಗೆ ಕೊಟ್ಟು ಒಳ್ಳೆ ರೀತಿಯಿಂದ ಮಾಡಿದಾಗ ಆಧ್ಯಾತ್ಮಕ್ಕೆ ಹೋಗಿ ಅಹಂಕಾರ ತಗೋಬೇಡಿ, ಫುಟೇಜ್ ತಗೋಬಾರ್ದು. ಅದು ಅಹಂಕಾರ ಫುಟೇಜ್ ತಗೊಂತು ಅಂದ್ರೆ ಇವ್ರು ರೆಡಿ ಇರ್ತಾರೆ, ಇವ್ರಿಗೆ ಫುಡ್ ಆಗ್ಬಿಡ್ತೀರ ನೀವು. ಅದಕ್ಕೆ ಭಗವಂತನ ಆರಾಧನೆಯಲ್ಲಿ, ದೈವ ಸಾಕ್ಷಾತ್ಕಾರದಲ್ಲಿ ಧ್ಯಾನ ಮಾರ್ಗ, ಜಪ ಮಾರ್ಗ, ಮಂತ್ರ ಮಾರ್ಗ, ಹೋಮ ಮಾರ್ಗ ಎಷ್ಟಿದಾವ್ರಿ, ಮಾಡಿ ಎಲ್ಲರೂ ಸಾಧನೆ ಮಾಡ್ಕೊಳ್ಳಿ. ಈ ಒಂದು ಕಾರ್ಯಕ್ರಮ ಮನೆ ಮಂಗಳಲ್ಲಿ ಮುಟ್ಲಿ, ಎಲ್ಲರ ಮನೆಗಳಿಗೂ ತಲುಪುವಾಗೆ ಮಾಡಿ ಈ ಒಂದು ಆಧ್ಯಾತ್ಮಿಕ ಚೈತನ್ಯ. ಯಾಕಂದ್ರೆ ಈ ಮಕ್ಕಳು ನಮ್ಮ ದೇಶಕ್ಕೊಂದು ಆಸ್ತಿ. ನಾಳೆ ವಿಶ್ವದಲ್ಲಿ ಎಲ್ಲಾ ದೇಶಗಳು ಎಂತಪ್ಪ ಭಾರತ ದೇಶದಲ್ಲಿ ಆಧ್ಯಾತ್ಮಿಕದವ್ರು ಎಂತೆಂತ ಹುಡುಗರು ಬಂದಿದ್ದಾರೆ ಅಂತ ನೀವೆಲ್ಲರೂ ಮನೆಗಳಲ್ಲಿ ದೀಪ ಬೆಳಗುವಂಗಾಗ್ಲಿ. ನೀವೇನು ಆದರ್ಶ ತತ್ವ ತೋರಿಸ್ತಿರಲ್ಲ ನಿಮ್ಮ ಮಕ್ಕಳಿಗೆ, ಅವರೇ ನಾಡಿನ ಬೆಳಕಾಗೋದು. ಹೀಗಾಗಿ ನೀವೆಲ್ಲರೂ ಈ ಕಾರ್ಯಕ್ರಮವನ್ನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಇದನ್ನ ಗ್ರೂಪ್ಗಳಿಗೆ ಹಂಚಿ ಗೊತ್ತು ಮಾಡಿ. ಮನೆ ಮನೆಯಲ್ಲಿ ಆಧ್ಯಾತ್ಮಿಕ ಕಾರ್ಯಕ್ರಮ ಗೊತ್ತಾಗ್ಲಿ, ಧ್ಯಾನ ಮಾರ್ಗ ಗೊತ್ತಾಗ್ಲಿ, ಆ ಭಕ್ತಿ ಮಾರ್ಗ ಗೊತ್ತಾಗ್ಲಿ. ಇದನ್ನ ಬೆಳೆಸೋದು ಎಲ್ಲ ನಿಮ್ಮಗಳ ಕೈಯಲ್ಲಿದೆ. ಇದನ್ನ ಮುಟ್ಸಿ. ಇದು ಧರ್ಮದ ಕಾರ್ಯಕ್ರಮ, ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ. ಇದನ್ನು ಬೆಳೆಸಿದಾಗ ಜ್ಞಾನ ಭಂಡಾರ ಓಪನ್ ಆಗುತ್ತೆ. ಆಧ್ಯಾತ್ಮಿಕ ಶಕ್ತಿ ಬೆಳೀತು ಅಂದ್ರೆ ನಮ್ಮ ದೇಶ ಬೆಳೆದಂಗೆ. ಈ ಒಂದು ಚೈತನ್ಯ ಬೆಳಕಿದೆಯಲ್ಲ, ಈ ಒಂದು ಬೆಳಕು, ಕಾರ್ತಿಕ್ ಮಾಸದ ಬೆಳಕು ಎಲ್ಲ ಕಡೆ ಬೆಳಗಲಿ. ಈ ಆಧ್ಯಾತ್ಮಿಕ ಶಕ್ತಿ ನಿಮ್ಮೆಲ್ಲರ ಮನೆ ಮಗಳಲ್ಲಿ ಇರ್ಲಿ ಅಂತ ಹೇಳ್ತಾ ಈ ದಿನ ಪ್ರೇಕ್ಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.